ತದನಂತರದಲ್ಲಿ ತುಂಬ ಹೃದಯದ ಅಭಿನಂದನೆಗಳು. ಪಂಡಿತ್.
ಭಾರತೀಯಜನತಾಪಾರ್ಟಿ ಮಧುಗಿರಿಸಂಘಟನಾತ್ಮಕ ಜಿಲ್ಲೆಯ ನೂತನ ಪದಾಧಿಕಾರಿಗಳ ನೇಮಕದಿಂದ ಹಿಡಿದು ಮುಂಬರುವಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಬಲಪಡಿಸಬೇಕು, ಜೊತೆಗೆ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು ಅಂತೇಳಿ ಹೇಳಿ ಈ ಒಂದು ಸಂಘಟನಾತ್ಮಕ ಸಭೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಗೌಡರ ನೇತೃತ್ವದಲ್ಲಿ ಸಭೆಯನ್ನು ಸೇರಿದ್ವಿ. ಈ ಸಭೆಯಲ್ಲಿ ನಿಕಟಪೂರ್ವ ಅಧ್ಯಕ್ಷರು ಹನುಮಂತೇಗೌಡರು ಆದಿಯಾಗಿ ನಮ್ಮ ಕೊರಟಗೆರೆ ಅಭ್ಯರ್ಥಿಯಾಗಿದ್ದಂಥ ಅನಿಲ್ ಕುಮಾರ್ ಅವರು ಒಳಗೊಂಡಂತೆ ಎಲ್ಲ ಪ್ರಮುಖ ಮುಖಂಡರು ಇವತ್ತು ಸೇರಿದ್ವಿ. ಮುಂಬರುವಂಥ ದಿನಗಳಲ್ಲಿ ಈ 4 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬರುವಂಥ ಈ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಪೂರಕವಾಗಿರುವಂಥ ವಾತಾವರಣ ಇದೆ. 4ಕ್ಕೆ 4 ಕೂಡ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನು ಈ ಭಾಗದಿಂದ ಕಳಿಸೋದಕ್ಕೆ ಕಾರ್ಯಕರ್ತರನ್ನ 2-2.5 ವರ್ಷಗಳ ಮುಂಚಿತವಾಗಿ ಯಾವ ರೀತಿಯ ಕೆಲಸ ಮಾಡಬೇಕು, ಬೂತ್ನ ಸಮಿತಿಯ ಮಾಡೋದ್ರಿಂದ ಹಿಡಿದು ನಮ್ಮ ಜಿಲ್ಲಾ ಸಮಿತಿವರೆಗೂ ಎಲ್ಲ ಕಾರ್ಯಕರ್ತರಿಗೆ ಹುರಿದುಂಬಿಸುವಂಥ ಕೆಲಸವನ್ನು ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿ ಇಡೀ ರಾಜ್ಯದಲ್ಲಿ ಸಂಘಟನೆ ಆಗ್ತಾ ಇದೆ. ಅದಕ್ಕೆ ಮಧುಗಿರಿ ಜಿಲ್ಲೆ ಕೂಡ ಹೊರತಾಗಿರಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಒಂದು ಫಲಪ್ರದವಾದಂಥ ಸಭೆಯನ್ನು ನೆರವೇರಿಸಿದ್ದೀವಿ.
ತಾಲೂಕಲ್ಲಿ ZPTP ಚುನಾವಣೆ ನಡೆದಿಲ್ಲ ಸರ್.
ಇಡೀ ರಾಜ್ಯದಲ್ಲಿ ZPTP ಚುನಾವಣೆಗೆ ಎಲ್ಲ ಪಕ್ಷದ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಸರ್ಕಾರ ಯಾವ ದಿನ ಪ್ರಕಟ ಆಗುತ್ತೆ ಆವಾಗ ಒಂದು ಕಾರ್ಯಕರ್ತರ ಚುನಾವಣೆ ನಡೆಯುತ್ತೆ. ಎಲ್ಲ ಪಕ್ಷದ ಕಾರ್ಯಕರ್ತರಿಗೂ ಅಧಿಕಾರ ಕೊಡಿಸೋದಕ್ಕೆ ಆ ಪಕ್ಷದ ಮುಖಂಡರು ಹೋರಾಟ ಮಾಡ್ತಾರೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಕೂಡ ಮುಂಚೂಣಿಯಲ್ಲಿರುತ್ತೆ.
ಸರ್, ತೆರಿಗೆ ಕಡಿಮೆ ಆಗಿರೋದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, GST ಏನು ಪರಿಷ್ಕೃತ ದರ ಇದೆ, ಇಡೀ ದೇಶ ಸಂಭ್ರಮಿಸುವಂಥ ವಿಚಾರ ಇದು. 140 ಕೋಟಿ ಜನಸಂಖ್ಯೆ ಇರುವಂಥ ದೇಶದಲ್ಲಿ 4 ಸ್ಲ್ಯಾಬ್ಗಳಿತ್ತು, 28% 5% ತನಕ ಇತ್ತು. ಅದನ್ನು ಭಾಳ ಸರಳೀಕರಿಸಿ 2 ಹಂತವಾಗಿ ಮಾರ್ಪಾಡು ಮಾಡಿ ಮಧ್ಯಮ ವರ್ಗ ಮತ್ತು ಬಡ ಕುಟುಂಬಗಳಿಗೆ ನವರಾತ್ರಿ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಒಂದು ಉತ್ತಮ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಇದು ದೇಶವನ್ನು ಆರ್ಥಿಕವಾಗಿ ಸದೃಢಗೊಳಿಸೋದ್ರ ಜೊತೆಯಾಗಿ ಏನು ಕೆಳಹಂತದ ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಏನು ಒಂದು ಆಧಾರ ಸ್ತಂಭವಾಗಿದೆ ಈ ಒಂದು ದಿನನಿತ್ಯದ ವಸ್ತುಗಳ ಪರ್ಚೇಸ್ ಇರ್ಬೋದು ಅಥವಾ ವ್ಯಾಪಾರಕ್ಕೆ ಒಂದು ಸರಳೀಕರಣವನ್ನು ಮಾಡಿದ್ದಾರೆ. ಇಡೀ ದೇಶದ ಜನ ನರೇಂದ್ರ ಮೋದಿ ಅವರಿಗೆ ಇದರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟ.
ಸರ್, ಬಟ್ ಸಂತೋಷ್ ಲಾಡ್ ಅವರು ವ್ಯಂಗ್ಯ ಮಾಡ್ತಾರೆ, GSTನ ಇವರೇ ಜಾಸ್ತಿ ಮಾಡ್ತಾರೆ, ಇವರೇ ಕಡಿಮೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತಾರೆ, ಏನ್ ಇದು ಮಾಡ್ತಾ ಇದ್ದಾರೆ ಇವರು, ದೇಶದ ಜನತೆಗೆ ಮಂಕುಬೂದಿ ಏರಿಸುವಂತ ಕೆಲಸ ಮಾಡ್ತಾರೆ ಅಂತ ಸಂತೋಷ್ ಗೌಡ ಅವರು.
ಸಂತೋಷ್ ಲಾಡ್ ಅವರು ಅಷ್ಟು ತಿಳಿದ ವ್ಯಕ್ತಿ ನಾನಲ್ಲ, ಆದರೆ ನನಗೆ ಬುದ್ಧಿ ಇರೋಷ್ಟ್ರ ಮಟ್ಟಿಗೆ ಒಂದು ಏನಾದರೂ GST council ಅಂತ ಏನಿದೆ ಅದು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳನ್ನು ಒಳಗೊಂಡಂಥ ಒಂದು ಟೀಮ್ ಅದು. ಅದರಲ್ಲಿ ಒಬ್ಬರೇ ಒಬ್ಬರು ಮುಖ್ಯಮಂತ್ರಿ ಕೂಡ ಒಪ್ಪಲಿಲ್ಲ ಅಂತೇಳಿ ಹೇಳಿದ್ರೆ ಆ ಒಂದು ಬಿಲ್ಲನ್ನು ಪಾಸ್ ಮಾಡೋಕ್ಕಾಗೋದಿಲ್ಲ. GSTಯನ್ನು 28% ಮಾಡಬೇಕು, 18% ಮಾಡಬೇಕು, 12% ಮಾಡಬೇಕು, 5% ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು ಎಲ್ಲ ರಾಜ್ಯದ ಎಲ್ಲ ಪಾರ್ಟಿಯ ಮುಖ್ಯಮಂತ್ರಿಗಳಿದ್ದರು ಆ ಸಂದರ್ಭದಲ್ಲಿ. ಅಂದರೆ ಒಂದು ಪಾರ್ಟಿ LJP ಅವರು ಒಂದು ಕಡೆ ಇದ್ದರೆ, TDP ಅವರು ಒಂದು ಕಡೆ ಮುಖ್ಯಮಂತ್ರಿ ಆಗಿದ್ದರು, ಕಾಂಗ್ರೆಸ್ ಅವರು ಅನೇಕ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಅಲ್ಲಿರುವಂಥ ಒಂದೇ ಒಂದು ಮುಖ್ಯಮಂತ್ರಿ, ಯಾವುದೇ ರಾಜ್ಯದ ಮುಖ್ಯಮಂತ್ರಿ GST council ಸಭೆಯಲ್ಲಿ ಏನಾದರೂ ಒಪ್ಪಿಗೆ ಇಲ್ಲ ಅಂತೇಳಿ ಹೇಳಿದ್ರೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಆಗೋದಿಲ್ಲ. ಜಾಸ್ತಿ ಮಾಡಿದಾಗಲೂ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿದ್ದರು, ಈ ಕಡಿಮೆ ಮಾಡೋಕ್ಕೆ ಪ್ರಪೋಸ್ ಮಾಡಿರೋಂಥದ್ದು ನರೇಂದ್ರ ಮೋದಿಯವರು, ಅದನ್ನು ಅವರು ಕೂಡ ಒಪ್ಪಿದ್ದಾರೆ. ಹಾಗಾಗಿ ತುಂಬ ತಿಳಿದಿರೋರಿಗೆ ನನ್ನಂಥ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಜನ ಹೇಳೋಕ್ಕೆ ಕಷ್ಟ. ಅವರು ರಾಜವಂಶಸ್ಥರು, ಲಾಡ್ ಅವರು, ನಾನು ಪ್ರೀತಮ್ ಗೌಡ ಸಾಮಾನ್ಯ ರೈತರ ಕುಟುಂಬದವನು, ಹಂಗಾಗಿ ಅವ್ರಿಗೆ ಹೇಳೋಕ್ಕಾಗಲ್ಲ. ಆದರೆ ನನಗೆ ತಿಳಿದಿರೋ ವಿಚಾರ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ.
ಸರ್, ಈ ಹಿಂದೆ ನಮ್ಮ ಸಿರಾದಲ್ಲಿ ಉಪಚುನಾವಣೆ ಆಯ್ತಲ್ಲ, ಆಗ ಬಿಜೆಪಿನಲ್ಲಿ ತಳಮಟ್ಟದಲ್ಲಿ ಬೂತ್ ವೈಸು ಸಂಘಟನೆ ಮಾಡಿದ್ರು, ಬಿಜೆಪಿ ಗೆದ್ದಿತ್ತು. ಈಗ ಮತ್ತೆ ಬಿಜೆಪಿ ಸೋತಿದೆ. ಈಗ ನೆಕ್ಸ್ಟ್ ಎಲೆಕ್ಷನ್ಗೆ ನೀವು ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ನಿಲ್ಲಿಸ್ತೀರಾ ಅಥವಾ ನೀವು ಬಿಜೆಪಿಯಿಂದನೇ ಅಭ್ಯರ್ಥಿ ನಿಲ್ಲಿಸ್ತೀರಾ ನೆಕ್ಸ್ಟ್?
ನಾನು BJP ಪ್ರಧಾನ ಕಾರ್ಯದರ್ಶಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಸಂಘಟನೆ ಮಾಡೋದಕ್ಕೆ ಬಂದಿದ್ದೀನಿ. ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸ್ಲಿಕ್ಕೆ ಬಂದಿದ್ದೀನಿ. NDA ಬಗ್ಗೆ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ನಾವು ಮೊದಲು ನಮ್ಮ ಮನೆಯನ್ನು ಗಟ್ಟಿ ಮಾಡ್ಕೋಬೇಕು, ಆಮೇಲೆ ಯಾರೊಟ್ಟಿಗೆ ಕೂಡವಳಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ದೊಡ್ಡ ದೊಡ್ಡವ್ರು ಮಾಡ್ತಾರೆ. ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತರು ಪಕ್ಷ ಕಟ್ಟ ಕೆಲಸ ಮಾಡ್ತೀವಿ.
BK Manjunath ಅವರು ಬಂದಿಲ್ಲ. ಸರ್, ಚಿದಾನಂದ ಸರ್, ಒಂದು ಮಾತು.
ಮಂಜಣ್ಣ ಅವರು ನಮ್ಮ ಜಿಲ್ಲೆಯ ರಾಜ್ಯದ ಹಿರಿಯ ನಾಯಕರು, ನಮ್ಮ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರು. ಅವರು ಇವತ್ತು ಯಾವುದೋ ತುರ್ತಾದ ಸಭೆಯ ನಿಮಿತ್ತ ಹೋಗಿರ್ಬೋದು, ಯಾವುದೋ ಬೇರೆ ಸಮಸ್ಯೆ ಇರ್ಬೋದು, ನನ್ನೊಟ್ಟಿಗೆ ವೈಯಕ್ತಿಕವಾಗಿ ಸಂಪರ್ಕದಲ್ಲಿದ್ದಾರೆ. ನಮ್ಮ ಹಿರಿಯ ನಾಯಕರಿದ್ದಾರೆ, ಅವರನ್ನು ಒಳಗೊಂಡಂತೆ ಅನೇಕ ನಾಯಕರುಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ನಾವು ಪಕ್ಷವನ್ನು ಮುನ್ನಡೆಸ್ತೀವಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.